ಅಕ್ಷತಾಳ ಜನ್ಮಕಂಟಿದ ಶತ್ರುವಂತೆ ಸತಾಯಿಸಿದ ಆ ಕಜ್ಜಿನಾಯಿ ಕೊನೆಗೂ ಶತ್ರುವಾಗಿಯೇ ಉಳಿಯಿತೆ? ಅವಳ ಸುಂದರ ಜೀವನವನ್ನು ಹೊಸಕಿ ಹಾಕಲು ಬಂದ ಆ ಆಗಂತುಕ ಯಾರು? ಸಣ್ಣ ಕತೆ ಕಜ್ಜಿನಾಯಿ ಆಲಿಸಿ ನನ್ನ ಧ್ವನಿ ಯೂಟ್ಯೂಬ್ ಚಾನೆಲ್ನಲ್ಲಿ.
ಕಥೆಯ ಶೀರ್ಷಿಕೆ ಕಜ್ಜಿನಾಯಿ. ಅಕ್ಷತಾಳ ಮನದಲ್ಲಿ ಸಂತಸದ ಕಾರಂಜಿಯ ಬುಗ್ಗೆ ಚಿಮ್ಮಿ ಮುಖದಲ್ಲಿ ಓಕುಳಿಯಾಡುತ್ತಿದೆ. ಹೃದಯದಲ್ಲಿ ಖುಷಿಯ ಜಲಪಾತ ಭೋರ್ಗರೆದು ಹರಿಯುತ್ತಿದೆ. ಹೌದು, ಈ ದಿನ ಅವಳ ಕನಸು ನನಸಾದ ದಿನ. ತನ್ನ ಊರಲ್ಲಿ ಸರಕಾರಿ ಗ್ರಂಥಪಾಲಕಿ ಹುದ್ದೆ ಸಿಕ್ಕಿದೆ.
ಜೀವನದಲ್ಲಿ ಬರೀ ಕಷ್ಟ, ಬಡತನ, ಎಲ್ಲರ ತಾತ್ಸಾರದ ಕಹಿ ವಿಷವನ್ನು ಉಂಡವಳಾಕೆ. ತನ್ನಮ್ಮ ಪಾರ್ವತಮ್ಮ ಎಲ್ಲರ ಮನೆ ಕಸ ಮುಸುರೆ ತೊಳೆದು ಅವರು ಕೊಟ್ಟ ತಂಗಳನ್ನವನ್ನು ಮೃಷ್ಟಾನ್ನ ಎಂಬಂತೆ ತಿಂದು ಜೀವನ ಸಾಗಿಸಿ ತನಗೂ ತನ್ನ ತಮ್ಮನಿಗೂ ವಿದ್ಯಾಭ್ಯಾಸ ಕೊಡಿಸಿದಾಕೆ. ಮೊದಲಿಗೆ ನಾನು ಅಮ್ಮನನ್ನು ಕೆಲಸದಿಂದ ಬಿಡಿಸಿ ವಿಶ್ರಾಂತಿ ಕೊಡಿಸಬೇಕು. ತಮ್ಮನಿಗೆ ಒಂದು ನೆಲೆ ಕಲ್ಪಿಸಿ ನಾನು ನಂತರ ನನ್ನ ಜೀವನದ ಸಂತಸದ ಬಗ್ಗೆ ಯೋಚಿಸಬೇಕು. ಕನಸುಗಳಿಗೇನು ಕೊರತೆ ಇಲ್ಲ. ನನಗೂ ಉತ್ತಮ ಸಂಗಾತಿ ಸಿಕ್ಕರೆ ನನ್ನ ಜೀವನವೂ ಆನಂದಮಯವಾಗಿರುತ್ತದೆ. ಮನಸ್ಸು ಹಕ್ಕಿಯಂತೆ ನಲಿದಾಡಿತು.
ಇಷ್ಟು ದಿನ ಕತ್ತಲಲ್ಲಿ ಜೀವನ ಸಾಗಿತ್ತು. ಇನ್ನಾದರೂ ನಮ್ಮ ಜೀವನ ಬೆಳಕು ಕಾಣಲಿ. ನನ್ನಪ್ಪ ಇದನ್ನೆಲ್ಲ ಮೇಲಿನಿಂದಲೇ ನೋಡಿ ಖುಷಿ ಪಡಲಿ. ಸಣ್ಣ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ ಅಪ್ಪನ ನೆನಪು ಕೂಡ ಆಕೆಗೆ ಬಹುವಾಗಿ ಕಾಡಿತ್ತು.
ಹೀಗೆ ದಿನಗಳು ಉರುಳಿದವು. ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದ ಅಕ್ಷತಾಳಿಗೆ ಗ್ರಂಥಾಲಯಕ್ಕೆ ಬರುವವರೆಲ್ಲ ಚಿರಪರಿಚಿತರಾದರು. ಕೆಲವರ ಜೊತೆ ಒಳ್ಳೆಯ ಗೆಳೆತನ ಕೂಡ ಬೆಳೆದಿತ್ತು. ಅಂದು ಪತ್ರಿಕೆಯನ್ನು ತಿರುವು ಹಾಕಿಕೊಂಡು ಕುಳಿತಿದ್ದಳು ಅಕ್ಷತಾ. ಎಲ್ಲ ಪತ್ರಿಕೆಗಳನ್ನು ದಿನಾಲು ದಿನಭವಿಷ್ಯ ಓದಲೆಂದೇ ಬರುವ ಪ್ರಜ್ಞಾಳ ಸ್ವರ ಎಚ್ಚರಿಸಿತು. ಏನ್ರಿ ಅಕ್ಷತಾರವರೇ, ಯಾವಾಗದಿಂದ ನಾಯಿ ಸಾಕ್ತಾ ಇದ್ದೀರಾ? ಛೇಡಿಸಿದಳು. ಹೌದಾ ಪ್ರಜ್ಞಾರವರೇ, ನಾಯಿ ಇದೆಯಾ ಎಂದು ಕುತೂಹಲದಿಂದ ಹೊರಗೆ ಬಂದು ನೋಡಿದಳು ಅಕ್ಷತಾ. ಅಕ್ಷತಾಳನ್ನೇ ಕಾಯುತ್ತಿರುವಂತೆ ಕೂತಿದ್ದ ನಾಯಿ ಅವಳನ್ನು ಕಂಡ ಕೂಡಲೇ ಬಾಲ ಆಡಿಸುತ್ತಾ ನಿಂತುಕೊಂಡಿತು. ಮೈತುಂಬ ಕಜ್ಜಿ ಗಾಯಗಳಿಂದ ತುಂಬಿದ ದೇಹದಲ್ಲಿ ಒಂದು ರೋಮವೂ ಕಾಣಿಸುತ್ತಿರಲಿಲ್ಲ. ಅವಳಿಗೆ ಅಸಹ್ಯವೆನಿಸಿ ಛೇ ಛೀ ಛೀ ಹೋಗ್ ಹೋಗ್ ಥು ಥು ಏನೇನೋ ಹುಂಕರಿಸಿದ ಓಡಿಸಿದಳು. ಮಧ್ಯಾಹ್ನ ವಿಶ್ರಾಂತಿ ಕೊಠಡಿಯಲ್ಲಿ ಕೂತು ಬುತ್ತಿ ಬಿಚ್ಚಿ ಊಟ ಮಾಡಲು ಪ್ರಾರಂಭಿಸಿದವಳಿಗೆ ಯಾಕೋ ನಾಯಿಯ ನೆನಪು ಕಾಡಿತು. ವಾಕರಿಕೆ ಬಂದು ಊಟ ಸೇರಲಿಲ್ಲ. ಮಿಕ್ಕಿದನ್ನು ಹೊರಗೆ ಎಸೆದು ಬಿಡೋಣ ಎಂದು ಹೊರಗೆ ಬಂದರೆ ಯಾವ ಜಾಗದಿಂದ ಓಡಿಸಿದ್ದಳೋ ಅದೇ ಮೂಲೆಯಲ್ಲಿ ಜಪ್ಪಯ್ಯ ಅಂದರು ಜಗ್ಗಲಾರೆಂಬಂತೆ ಬಿದ್ದುಕೊಂಡಿತ್ತು ಆ ಕಜ್ಜಿನಾಯಿ. ತಗೋ, ಇಂದು ನನ್ನ ಪಾಲಿನ ಪೂರ್ತಿ ಊಟ ನಿನಗೆ, ಸಮಾಧಾನ ತಾನೆ ಎಂದು ಸಿಟ್ಟಿನಿಂದ ಹೇಳಿದಳು. ಹಾಕಿದ ಅನ್ನವನ್ನು ಗಬಗಬನೆ ತಿಂದು ಅವಳನ್ನು ನೋಡಿದ ಕಜ್ಜಿನಾಯಿ ಧನ್ಯನಾದೆ ಎಂಬಂತೆ ಬಾಲ ಅಲ್ಲಾಡಿಸಿದಾಗ ಇದು ಬೇರೆ ಕೇಡು ಎಂದು ಮನಸ್ಸಲ್ಲೇ ಬೈಯುತ್ತಾ ಒಳಗೆ ನಡೆದಳು ಅಕ್ಷತಾ.
ಮನೆಗೆ ಹೊರಟಾಗಲೂ ಹಾಕಿದ ಅನ್ನದ ಋಣಕ್ಕೆ ಬೆನ್ನ ಹಿಂದೆ ಬಂದಾಗ ಸಿಟ್ಟಿನಿಂದ ಕಲ್ಲು ಹೊಡೆದು ಓಡಿಸಿದಳು. ಕಜ್ಜಿನಾಯಿಗೂ ಬೇಸರವಾಯಿತೇನೋ, ಪುನಃ ಗ್ರಂಥಾಲಯದ ಕಟ್ಟಡದ ದಾರಿ ಹಿಡಿಯಿತು. ಏನೇ ಮಾಡಿದರೂ ಜನ್ಮಕಂಟಿದ ಬಂಧುವಂತೆ ಗ್ರಂಥಾಲಯ ಬಿಟ್ಟು ಹೋಗಲೇ ಇಲ್ಲ ಈ ಕಜ್ಜಿನಾಯಿ. ಕೆಲವರು ಮುಖ ಸಿಂಡರಿಸಿಕೊಂಡು ಅಸಹ್ಯ ಪಟ್ಟುಕೊಂಡು ಮೂಗಿಗೆ ಕೈ ಮುಚ್ಚುತ್ತಾ ಗ್ರಂಥಾಲಯಕ್ಕೆ ಬಂದರೆ, ಕೆಲವರು ನೇರವಾಗಿ ಬಾಯಿ ಬಿಟ್ಟು ಹೇಳಿದರು ಕೂಡ, ಏನ್ರಿ ಅಕ್ಷತಾ, ಇದಕ್ಕೊಂದು ವ್ಯವಸ್ಥೆ ಮಾಡಬಾರದಾ? ಅಥವಾ ಪಂಚಾಯಿತಿಗೊಂದು ದೂರು ಕೊಡಿ, ನಮಗಂತೂ ಈ ದರಿದ್ರ ವಾಸನೆ ತಡೆಯೋಕ್ಕಾಗ್ತಿಲ್ಲ ಎಂದು ಮೂದಲಿಸಿದಾಗ ತನಗೆ ಭೂಮಿ ಬಾಯ್ಬಿಟ್ಟು ನುಂಗಬಾರದೆಂದೆನಿಸಿ ಕಜ್ಜಿನಾಯಿಯ ಮೇಲೆ ಮತ್ತಷ್ಟು ದ್ವೇಷ ಮೂಡಿತು. ಅಕ್ಷತಾ ಶತಾಯಗತಾಯ ಪ್ರಯತ್ನಿಸಿದರೂ ಆ ನಾಯಿಯು ಹೋಗಲೇ ಇಲ್ಲ. ಯಾವ ಜನ್ಮದಲ್ಲಿ ಅಂಟಿದ ಪಾಪ ಇದು ಎಂದು ಮನಸ್ಸೊಳಗೆ ರೇಗಿಕೊಳ್ಳುತ್ತಿದ್ದಳು, ವಾಗ್ವಾದಕ್ಕಿಳಿಯುತ್ತಿದ್ದಳು. ಆದರೂ ಅದು ಯಾವ ಪ್ರತಿಕ್ರಿಯೆಯೂ ನೀಡದೆ ಅವಳ ಮುಖವನ್ನೇ ನೋಡುತ್ತಾ ಬಾಲಲ್ಲಾಡಿಸುತ್ತಿತ್ತು. ರಾತ್ರಿ ಕನಸಲ್ಲೂ ಆ ನಾಯಿಯನ್ನು ಕಂಡು ಬೆಚ್ಚಿ ಬೀಳುವಂತಾಗಿತ್ತು. ಮಧ್ಯಾಹ್ನ ಊಟ ಮಾಡುವಾಗ ನಾಯಿ ಮೇಲಿನ ಹೇಸಿಗೆಯೋ ಅಭ್ಯಾಸ ಫಲವೋ ಬುತ್ತಿಯ ಅರ್ಧ ಭಾಗದ ಆಹಾರ ಆ ಕಜ್ಜಿನಾಯಿಯ ಹೊಟ್ಟೆ ಸೇರುತ್ತಿತ್ತು. ಅದು ಎಂದಿನಂತೆ ಕೃತಜ್ಞತೆಯ ಸಲುವಾಗಿ ಬಾಲ ಅಲ್ಲಾಡಿಸುವುದನ್ನು ಮಾತ್ರ ಬಿಟ್ಟಿರಲಿಲ್ಲ. ಈ ನಾಯಿಯಂತೂ ನನ್ನನ್ನು ಬಿಟ್ಟು ಹೋಗಲ್ಲ, ಕಡೆ ಪಕ್ಷ ಅದರ ವಾಸನೆ ಇಲ್ಲದೆ ಓದುಗರು ನನ್ನ ಗ್ರಂಥಾಲಯಕ್ಕೆ ಬರೋ ಹಾಗೆ ಆಗಲಿ ಎಂದು ತನ್ನ ಪ್ರಥಮ ತಿಂಗಳ ಸಂಬಳದ ದುಡ್ಡಲ್ಲೇ ನಾಯಿಗೆ ಬೇಕಾದ ಮೆಡಿಸಿನ್ಗಳನ್ನು ಮೆಡಿಕಲ್ನಿಂದ ತಂದಳು. ದೂರದಲ್ಲಿ ನಿಂತು ಆ ನಾಯಿಯ ಮೇಲೆ ಬಣ್ಣ ಬಣ್ಣದ ಮುಲಾಮುಗಳನ್ನು ಹಾಕಿ, ನನ್ನ ಅಮ್ಮ ತಮ್ಮನಿಗೆ ಮಾತ್ರ ನನ್ನ ಸಂಬಳದ ಪಾಲು ಅಂದ್ಕೊಂಡೆ, ಯಾವ ಜನ್ಮದಲ್ಲಿ ನಿನ್ನ ಜೊತೆ ಸಾಲ ಮಾಡಿದ್ದೇನೋ ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀನಿ ನೋಡು ಎಂದು ಅಸಮಾಧಾನದಿಂದ ನುಡಿದಳು. ಅನ್ನದ ಜೊತೆ ಅದರ ಕಜ್ಜಿ ಮಾಯೋ ಆಗುವಂತಹ ಮಾತ್ರೆಗಳನ್ನು ಬೆರೆಸಿ ಅದರ ಮುಂದೆ ಅನ್ನ ಸುರಿಯುತ್ತಾ, ಎಲ್ಲ ನನ್ನ ಹಣೆ ಬರಹ ಎಂದು ತಲೆ ಚಚ್ಚಿಕೊಂಡು ಅದರ ಎದುರು ನಿಂತು ಬಿಡುತ್ತಿದ್ದಳು. ಅದು ತಿಂದು ತೃಪ್ತಿಯಿಂದ ಅವಳ ಮುಖ ನೋಡಿದಾಗ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನನ್ನ ನೆಮ್ಮದಿಗೆ ಭಂಗವಿಲ್ಲ, ಒಡತಿ ನಿನ್ನ ಮೇಲೆ ಕೋಪ ಇಲ್ಲ ಎಂದು ಆ ಕಜ್ಜಿನಾಯಿ ಹಾಡುವಂತೆ ಅವಳಿಗನಿಸುತ್ತಿತ್ತು. ಅಕ್ಷತಾಳ ಕೈಗುಣವೋ ಏನೋ, ಕಜ್ಜಿನಾಯಿ ಎಂಬ ಅನ್ವರ್ಥನಾಮ ಸರಿ ಹೊಂದಲಿಲ್ಲ. ಕಜ್ಜಿಗಳು ಮಾಯವಾಗಿ ಆ ನಾಯಿ ಆರೋಗ್ಯದಿಂದ ಮುದ್ದಾಗಿ ಬೆಳೆಯಿತು. ಈಗ ಗ್ರಂಥಾಲಯಕ್ಕೆ ಬರುವವರ ಯಾವ ತಕರಾರು ಕೂಡ ಇರಲಿಲ್ಲ. ಸದ್ಯ ಇಷ್ಟರ ಮಟ್ಟಿಗಾದರೂ ನಾನು ಈ ಕಜ್ಜಿನಾಯಿಯನ್ನು ಬದಲಾಯಿಸಿದೆನಲ್ಲ ಎಂದು ಮನಸ್ಸಿನಲ್ಲಿ ನಿಟ್ಟುಸಿರು ಬಿಟ್ಟರೂ ಅದನ್ನು ಕಂಡಾಗಲೆಲ್ಲ ರೇಗುವುದನ್ನು ಮಾತ್ರ ಬಿಡಲಿಲ್ಲ. ಆದರೆ ನಾಯಿ ಅವಳು ರೇಗುವುದನ್ನು ಖುಷಿಯಿಂದಲೇ ಸ್ವೀಕರಿಸಿ ಬಾಲಲ್ಲಾಡಿಸುತ್ತಿತ್ತು. ಅಂದು ಮಧ್ಯಾಹ್ನದ ಸಮಯ. ಗ್ರಂಥಾಲಯಕ್ಕೆ ಬರುವವರೇ ಕಡಿಮೆ. ಅಕ್ಷತಾ ಎಸ್.ಎಲ್. ಭೈರಪ್ಪನವರು ಬರೆದ ಕಾದಂಬರಿ ಓದುತ್ತಾ ಕುಳಿತಿದ್ದಳು. ನಮಸ್ಕಾರ ಮೇಡಮ್ ಎಂದ ಬಂದಾತ. ಆತ ಅಪರೂಪಕ್ಕೆ ಬರುವಾತ. ಓ ಹಿತೇಶ್ರವರೇ, ಹೇಗಿದ್ದೀರಿ? ಏನೋ ಚೆನ್ನಾಗಿದ್ದೇನೆ ಮೇಡಮ್. ಹೇಗೆ ನಡೀತಿದೆ ಲೈಬ್ರರಿ ಕೆಲಸ? ಪರವಾಗಿಲ್ಲ ರೀ, ಹೀಗೆ ಸಾಗ್ತಾ ಇದೆ ನೋಡಿ, ಆತ್ಮೀಯತೆಯಿಂದಲೇ ಉತ್ತರಿಸಿದಳು ಅಕ್ಷತಾ. ಮೇಡಮ್, ನೀವಿವತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಿ. ಓ thanks ಎಂದು ಸಹಜವಾಗಿ ತೆಗೆದುಕೊಂಡಳು ಅಕ್ಷತಾ.
ನಿಮ್ಮ ಮುಖ ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು ಅನಿಸ್ತದೆ ಮೇಡಮ್. ಯಾಕೋ ಈ ಮಾತು ಅಕ್ಷತಳಿಗೆ ರುಚಿಸಲಿಲ್ಲ. ಹೆಚ್ಚಿನ ಸಲುಗೆ ತೆಗೆದುಕೊಳ್ಳುತ್ತಿದ್ದಾನೆ ಎಂದೆನಿಸಿತು. ಕಾದಂಬರಿ ಕೊಂಡು ಹೋಗ್ತೀರಾ ಮನೆಗೆ? ಯಾವುದು ಬೇಕು? ಮಾತು ಬದಲಾಯಿಸುತ್ತಾ ಕೇಳಿದಳು.
ನೀವು ಬೇಕು ನನಗೆ, ನಗುತ್ತಾ ಹೇಳಿದ. ಮಿಸ್ಟರ್, ಮೈಂಡ್ your tongue, ಕೋಪದಲ್ಲಿ ಹೇಳಿದಳು. ಏ ಕಂಡಿದ್ದೀನಿ ಸುಮ್ಮನಿರೆ, ಇದುವರೆಗೆ ಎಷ್ಟು ಹೆಣ್ಣುಗಳನ್ನು ನೋಡಿಲ್ಲ ನಾನು, ಉಡಾಫೆಯಿಂದ ಉತ್ತರಿಸಿದ ಆತ. ಅವನ ಮಾತು ಬಹುವಚನದಿಂದ ಏಕವಚನಕ್ಕಿಳಿದಾಗ ಮತ್ತಷ್ಟು ಅಧೀರಳಾದ ಅಕ್ಷತಾ ಕೈ ಜೋಡಿಸಿ, ದಯವಿಟ್ಟು ಇಲ್ಲಿಂದ ಹೊರಡಿ ಎಂದಳು. ಅವಳ ಸ್ವರ ಲಘುವಾಗಿ ಕಂಪಿಸುತ್ತಿತ್ತು. ನೋಡು, ಸುಮ್ಮನೆ ನಕ್ರ ಮಾಡಬೇಡ. ಎಷ್ಟು ದುಡ್ಡು ಬೇಕೋ ಬಿಸಾಕ್ತೀನಿ. ನಿನ್ನ ಇತಿಹಾಸ ಎಲ್ಲ ಗೊತ್ತು. ದುಡ್ಡಿನ ಅವಶ್ಯಕತೆ ಇದೆ ನಿನಗೆ, ಅಸಡ್ಡೆಯಿಂದ ಹೇಳಿದ. ನೋಡಿ, ನಾವು ಬಡವರು ಇರಬಹುದು, ಹಾಗಂತ ದುಡ್ಡಿನ ಆಸೆಗೆ ಮಾನ ಮರ್ಯಾದೆ ಬಿಟ್ಟು ಬದುಕುವವರಲ್ಲ. ನಾನು ಅಂತಹ ಹುಡುಗಿನೂ ಅಲ್ಲ. ಇಲ್ಲಿಂದ ಹೋದರೆ ಸರಿ, ಇಲ್ಲಾಂದರೆ ಪೊಲೀಸರನ್ನು ಕರೆಸ್ತೀನಿ, ಬೆದರಿಸಿದಳು ಅಕ್ಷತಾ. ಒಳ್ಳೆ ಮಾತಲ್ಲಿ ಬಗ್ಗಲ್ಲ ಅಲ್ವಾ ನೀನು ಎಂದು ಆತ ಸರ್ವಾಧಿಕಾರಿಯಂತೆ ತಕ್ಷಣ ಹೋಗಿ ಬಾಗಿಲು ಹಾಕಿದ. ಈಗ ಕರೆಸು ನೋಡೋಣ. ಈಗ ಕಿರ್ಚಿದ್ರೂ ಯಾರೂ ಬರಲ್ಲ, ಯಾಕಂದರೆ ನಿನ್ನ ಸ್ವರ ಹೊರಗೆ ಕೇಳಿಸಲ್ಲ. ಆತನ ಸ್ವರದಲ್ಲಿ ಕ್ರೌರ್ಯ ತುಂಬಿತ್ತು.
ನೋಡಿ ದಮ್ಮಯ್ಯ, ಇದೆಲ್ಲ ಒಳ್ಳೆಯದಲ್ಲ. ಅನ್ಯಾಯ ಮಾಡಿದವರನ್ನು ದೇವರು ಸುಮ್ಮನೆ ಬಿಡಲ್ಲ. ದಯವಿಟ್ಟು ಇಲ್ಲಿಂದ ಹೊರಟೋಗಿ.
ಅವಳ ಸ್ವರದಲ್ಲಿ ಯಾಚನೆ ಇತ್ತು. ತನ್ನ ಜೀವನದ ಬಣ್ಣದ ಕನಸುಗಳನ್ನು ಹೊಸಕಿ ಹಾಕುವ ಕ್ಷಣಗಳು ಹತ್ತಿರವಾಗುತ್ತಿದೆಯೇನೋ ಎಂಬ ಭಾವನೆ ಅವಳ ಹೃದಯವನ್ನು ಚೂರಾಗಿಸುತ್ತಿತ್ತು. ಆದರೆ ಅವಳ ಯಾವ ದೈನ್ಯತೆಯ ನುಡಿಗಳೂ ಅವನ ಕಿವಿಯನ್ನು ತಲುಪಲೇ ಇಲ್ಲ. ಎಲ್ಲೇ ನಿನ್ನ ದೇವರು? ಎಲ್ಲೋ ನಿದ್ದೆ ಮಾಡಿದಾನನ್ಸುತ್ತೆ, ಅಥವಾ ಯಾವುದೋ ಶಿಲೆಯಲ್ಲಿ ಅಡಗಿ ಕುಳಿತಿದ್ದಾನೆ. ಈ ದೇವರು ಎಲ್ಲ ನಿನ್ನ ಪಾಲಿನ ಭ್ರಮೆ. ಸುಮ್ಮನೆ ನಾನು ಹೇಳ್ದಂಗೆ ಕೇಳಿದರೆ ಸರಿ ಎಂದು ಅವಳ ಹತ್ತಿರ ಹತ್ತಿರ ಧಾವಿಸಿ ಬರುತ್ತಿದ್ದಂತೆ ಕಿಟಕಿಯ ದೊಡ್ಡದಾದ ಅಂತರವಿರುವ ಸರಳಿನ ಮಧ್ಯೆ ತೂರಿಕೊಂಡು ಬಂತು ರೋಷತಪ್ತ ಕಜ್ಜಿನಾಯಿ. ಅವನ ಕಾಲನ್ನು ಬಲವಾಗಿ ಕಚ್ಚಿತು. ಅದರ ಅನಿರೀಕ್ಷಿತ ಆಕ್ರಮಣದಿಂದ ಕಂಗೆಟ್ಟ ಆತ ಸುಧಾರಿಸಿಕೊಳ್ಳುವಷ್ಟರಲ್ಲಿ ನೋವಿನಿಂದ ಹೊರಳಾಡಲು ಪ್ರಾರಂಭಿಸಿದ. ಆದರೂ ಸಿಕ್ಕ ಸಿಕ್ಕಲ್ಲಿ ಕಚ್ಚಲಾರಂಭಿಸಿತು. ಆತ ಕೆಳಗೆ ಬಿದ್ದರೂ ತೃಪ್ತಿಯಾಗದ ಕಜ್ಜಿನಾಯಿ ಆತನನ್ನು ಬಿಡುವ ಲಕ್ಷಣ ಕಾಣಲಿಲ್ಲ. ಅದೇ ಸಂದರ್ಭದಲ್ಲಿ ಬಾಗಿಲು ತೆಗೆದು ಹೊರಗೆ ಓಡಿದ ಅಕ್ಷತಾ ಜೋರಾಗಿ ಕಿರುಚಿ ಜನರನ್ನು ಕರೆದಳು. ಕಿರುಚುವುದನ್ನು ಕೇಳಿಸಿಕೊಂಡ ಜನರು ಗುಂಪು ಗುಂಪಾಗಿ ಓಡಿಬಂದರು. ಗ್ರಂಥಾಲಯದ ಒಳಗೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಗಂಡಸು, ಆಕ್ರಮಣ ನಡೆಸುತ್ತಿರುವ ನಾಯಿ, ಗ್ರಂಥಾಲಯದ ಹೊರಗೆ ಗುಬ್ಬಚ್ಚಿಯಂತೆ ನಿಂತಿದ್ದ ಅಕ್ಷತಾ. ಜನರಿಗೆ ಪರಿಸ್ಥಿತಿಯ ಅರಿವಾಯಿತು. ಇನ್ನೂ ಈತನನ್ನು ನಾಯಿಂದ ಬಿಡಿಸದಿದ್ದರೆ ಸತ್ತೇ ಹೋದಾನು ಎಂದು ಎಲ್ಲರೂ ಅತ್ತ ಧಾವಿಸಿ ನಾಯಿಯಿಂದ ಬಿಡಿಸಿ ಆರಕ್ಷಕರ ಕೈಗೆ ಒಪ್ಪಿಸಿದರು. ಆರಕ್ಷಕರ ವಾಹನ ಆತನನ್ನು ಹೊತ್ತುಕೊಂಡು ಆಸ್ಪತ್ರೆಯ ಕಡೆಗೆ ಸಾಗಿತು.
ದಂಗಾಗಿ ನಿಂತ ಅಕ್ಷತಾ ನಿಧಾನವಾಗಿ ಚೇತರಿಸಿಕೊಂಡು ನಾಯಿ ಬಳಿ ಓಡಿ ಬಂದಳು. ನನ್ನ ಚಿನ್ನು ಎಂದು ನಾಯಿಯನ್ನು ಬಲವಾಗಿ ಅಪ್ಪಿದಳು. ಆನಂದಾಶ್ರು ಎಗ್ಗಿಲ್ಲದೆ ಅವಳ ಕೆನ್ನೆಯ ಮೇಲೆ ಹರಿಯುತ್ತಿತ್ತು. ನಾನು ಕೊಟ್ಟದ್ದು ನನಗೆ ಬೇಡವಾದ ಒಂದಿಷ್ಟು ಅನ್ನ. ನನ್ನ ಸಮಸ್ಯೆ ನೀಗಿಸಿಕೊಳ್ಳಲು ನಿನ್ನ ಕಜ್ಜಿ ಗಾಯಗಳಿಗೆ ಕೊಟ್ಟ ಔಷಧಿ. ಆದರೆ ನೀನು ನನಗೆ ಪ್ರತಿಫಲವಾಗಿ ಕೊಟ್ಟದ್ದು ಬೆಲೆ ಕಟ್ಟಲಿಕ್ಕಾಗದ್ದು. Thanks, thanks ಚಿನ್ನು, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಅದರ ಬೆನ್ನನ್ನು ಪ್ರೀತಿಯಿಂದ ಸವರಿದಳು. ಕೊನೆಗೂ ತನ್ನ ಒಡತಿಯ ಪ್ರೀತಿ ಸಂಪಾದಿಸಿದೆನಲ್ಲ ಎಂದು ಆ ಕಜ್ಜಿನಾಯಿ, ಅಲ್ಲಲ್ಲಲ್ಲ, ಅಕ್ಷತಾಳ ಪ್ರೀತಿಯ ಚಿನ್ನು ಹೆಮ್ಮೆಯಿಂದ ಬಾಲಲ್ಲಾಡಿಸಿತು. ಈಗ ಅವಳ ಮನೆಯಿಂದ ಒಂದು ಬುತ್ತಿಯಲ್ಲ, ಎರಡು ಬುತ್ತಿ ಗ್ರಂಥಾಲಯಕ್ಕೆ ಬರುತ್ತಿದೆ ಮತ್ತು ಚಿನ್ನುವಿನ ವಾಸಸ್ಥಳ ಅಕ್ಷತಾಳ ಮನೆಗೆ ವರ್ಗಾಯಿಸಿದೆ.
ಕಥೆಯನ್ನು ಪೂರ್ತಿಯಾಗಿ ಆಲಿಸಿದ್ರಲ್ಲ ನನ್ನ ಪ್ರೀತಿಯ ವೀಕ್ಷಕರೇ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಮತ್ತೆ ಎಂತ ಗೊತ್ತುಂಟ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.